Hi, hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ನಾವು after the long time, ಅಂದರೆ ನಾವು ಅನ್ನೋದಕ್ಕಿಂತ ನಾನು, ನಮ್ಮ ಮನೆಯವ್ರು ಡೈಲಿ ಹೋಗ್ತಾ ಇರ್ತಾರೆ ವಾಕಿಂಗ್ ಮಾಡೋಕ್ಕೆಲ್ಲ. ಬಟ್ ನಾನು ತುಂಬ ದಿನದ ಮೇಲೆ ಗದ್ದೆ ಹತ್ರ ಹೋಗ್ತಾಯಿದ್ದೆ. ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲೇ ಇದೆ, ನಮ್ಮ ಮನೆಯಿಂದ ಸ್ವಲ್ಪ ಡೌನಲ್ಲಿ ಬರಬೇಕು. ಸೊ ಅಲ್ಲಿಗೆ ಹೋಗ್ತಾಯಿದ್ದೆ. ಹಾಗೆ ಒಂದು ವ್ಲಾಗ್ ರೆಕಾರ್ಡ್ ಮಾಡ್ಕೊಳ್ಳೋಣ, ಅಂದರೆ ನೇಚರೇ ಚೆನ್ನಾಗಿರುತ್ತೆ ಒಂಥರ. ಈ ಥರ ಜೀವನ ನಂಗೆ ಇಷ್ಟ ಆಗುತ್ತೆ. ಸೊ ಅದನ್ನು ಮೆಮೊರಬಲ್ ಡೇ ಮಾಡ್ಕೊಳ್ಳೋಣ ಅಂತ ಹೇಳಿ ವ್ಲಾಗ್ ರೆಕಾರ್ಡ್ ಮಾಡಿದ್ದೀನಿ. ಸೊ ಅದನ್ನು ನಾನು ಇವತ್ತಿನ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ನೋಡೋಣ ಏನೆಲ್ಲ ಆಯಿತು ಅಂತ. ಸೊ ಗೈಸ್, ನಮ್ಮ ಗದ್ದೆಗೆ after the long time ಬಂದಿದ್ದೀನಿ. ನಮ್ಮ ಅತ್ತೆ ಮಾವನ ಜೊತೆ ಬಂದಿದ್ದೆ ಲಾಸ್ಟ್ ಟೈಮು. ಇವತ್ತು ನಮ್ಮ ಅತ್ತೆಗೆ ಹುಷಾರಿಲ್ಲ, ಕವರ್ ತೊಗೊಬಂದಿದ್ದೀನಿ. ಗದ್ದೆಯಲ್ಲಿ ಸೊಪ್ಪು ಚೆನ್ನಾಗಿದೆಯಂತೆ, ಕಿತ್ಕೊಂಡು ಹೋಗೋಣ ಅಂತ ನಮ್ಮ ಅತ್ತೆ ಕಳಿಸಿದ್ರು. <laughs> ನಮ್ಮ ಗದ್ದೆ ತೋರಿಸ್ತೀನಿ ಇವತ್ತೊಂದು ಸರಿ, because CCTV ಎಲ್ಲ ಹಾಕ್ಸಿದ್ದೀವಿ ಇವಾಗ. ಯಾಕೆ ಅನ್ನೋದು ಹೇಳ್ತೀನಿ ನೋಡಿ. ನಮ್ಮ ಮಾವೆಲ್ಲ ಕ್ಲೀನ್ ಮಾಡಿಸಿ ಎಲ್ಲ ನೀಟಾಗಿ ಇಟ್ಟವ್ರೆ. ಏನು ಮಾಡ್ತಿದ್ಯಾ ಚುಬ್ಬು? ಏನು, ಯಾರು ಇಕ್ಕಿರೋದು? ಲಾಲು ಚೇಚಿ ಮಗ ಅಂತ. ಹಾಂ, ಯಾರು? ಪೆದ್ದ. ತಾತ ಅಲ್ಲ, ಪೆದ್ದನಾ? ಪೆದ್ದ ಅಂತ ಒಂದು ಹುಡುಗ ಐತೆ ನಮ್ಮೂರಲ್ಲಿ, ಆ ಹುಡುಗ ಅಂತ. ಎಲ್ಲೈತೆ ಸೊಪ್ಪು? ಏನು ಕಾಣ್ತಾನೆ ಇಲ್ಲ. ಸೊಪ್ಪೈತೆ ಅಂತ ಕಳ್ಸಿದ್ರು. ಡೇ, ಜಾಸ್ತಿ ಇರ್ಬೇಕಲ್ವಾ? ಬಾ ಪಾಪು. CCTV ಎಲ್ಲ, CCTV. ಓಹೋ, ಅಲ್ಲಿ. ಮೊದಲು ನಮ್ಮ ಗದ್ದೆಲಿ ಏನಾಯ್ತಿತ್ತು ಅಂದರೆ ಒಂದು ಕಾಯು ಸಿಗ್ತಾ ಇರಲಿಲ್ಲ. ಗದ್ದೆ ಮೇಲೆ ಓಡಾಡೋರೆಲ್ಲ ಕಾಯೆಲ್ಲ ಎತ್ಕೊಂಡು ಎತ್ಕೊಂಡು ಹೋಗ್ಬಿಡ್ತಾಯಿದ್ರು. ಇವಾಗ ಅಲ್ಲಿ ತೆಂಗಿನ ಮರದ ಹತ್ರ ಒಂದು 200-300 ಕಾಯಿ ಲಾಟ್ ಹಾಕವ್ರೆ, ಒಂದು ಯಾರೂ ಮುಟ್ಟಿಲ್ಲ, ಎಲ್ಲ ಅಲ್ಲೇ ಐತೆ. ಸೊ ಈ ರೀಸನ್ಗೆ ನಮ್ಮ ಮಾವ CCTV ಹಾಕಿಸ್ಬೇಕು ಅಂತ ಹಾಕ್ಸಿದ್ದಾರೆ ಗೈಸ್. ಹೋಗ್ಬೇಡ ಪಪ್ಪು. ಏ ಬಾರೋ. ನಮ್ಮ ಮನೆಯವರು ಕುಂಬಳಕಾಯಿ ಗಿಡ ಹಾಕಿ ಚೆನ್ನಾಗಿ ಬೆಳೆದೈತಂತೆ, ಅದನ್ನು ಒಂದ್ಸರಿ ನೋಡೋಣ. ಇದೇನಾ ಕುಂಬಳಕಾಯಿ ಗಿಡ? ಪುಸ್ತಕ ನೀವು ಇಲ್ಲ ಹಾಕಿದ್ರಾ?
ಇಲ್ಲೊಂದು ಕಡೆ ನೋಡಿ, ಹೂವು ಎಲ್ಲ ಬಿಟ್ಟೈತೆ, ಚೆನ್ನಾಗಿ ಬೆಳ್ದೈತಂತೆ ನೋಡಿ. ಇದೆಲ್ಲ ಕುಂಬಳಕಾಯಿ ಗಿಡ, ಜಾಸ್ತಿ ಕಾಯಿ ಬಿಟ್ಟೈತಂತೆ, ಒಳಗಡೆ ಎಲ್ಲ ಬಿಟ್ಟೈತೆ. ಆದರೆ ನಂಗೆ ಹೋಗೋಕ್ಕೆ ಭಯ. ಪಕ್ಕದಲ್ಲೇ ಒಂದು ಹೊಳೆ ಹೋಗುತ್ತೆ, ರಾಮನಹಳ್ಳಿದು ಹೊಳೆ. ಕೇಳಿಸ್ತಾ ಇರ್ಬೋದು ನಿಮಗೆ ನೀರಿನ ಸೌಂಡು. ನೋಡಿ, ಇದೆಲ್ಲ ನಮ್ಮದೇ ಗದ್ದೆ ಅಲ್ಲಿ ಇವಾಗ.
ಅಲ್ಲಿ ಹುಲ್ಲೆಲ್ಲ ಕಡ್ದು ಹಾಕೋದು ನೋಡು, ಅದ್ರಡೆ ಕುಂಬಳಕಾಯಿ ಬಿಸ್ತಪ್ಪ ಅದೇ.
ನಮ್ಮ ಮಾವ ಸೇಫ್ಟಿಗೆ ಹುಲ್ ಕಡ್ದು ಹಾಕ್ಬಿಟ್ಟು.
ಯಾರೋ ಎತ್ಕೊಂಡು ಹೋಗ್ತಾರೆ.
ಹಲಸಿನ ಹಣ್ಣು ಆಗೈತಂತೆ.
ಯಾರು ಹೇಳಿದ್ದು?
ಮಾವ. ಬಾ ಪಾಪ, ನೀನು ತರ್ಲೆ ನೀನು. ಡೈಲಿ ನಮ್ಮ ಮಾವನ ಜೊತೆ ಬಂದು ಬಂದು ರೂಢಿ ಆಗ್ಬಿಟ್ಟವ್ನಿ ಕತ್ತೆಗೆ. ಅಲ್ಲ ಚುಬ್ಬು, ಚುಬ್ಬು, ಯಾರ ಜೊತೆ ಬರ್ತೀಯ ಡೈಲಿ? ಬಿಚ್ಚಬಾರ್ದು, ನಡಿ, ಮನೆಗೆ ಹೋಗೋಣ. See, look at that. ಅದು ಏನು ಹಲಸಿನ ಮರ ಹಣ್ಣಾಗಿ ಇರಬಹುದು ನೋಡಿ. ಎರಡೆರಡು ಬಿಟ್ಟೈತೆ, ಜಾಸ್ತಿ ಬಿಟ್ಟಿತ್ತು.
ಎಲ್ಲ ಎರಡ್ ಸಲ ಒಂದಷ್ಟು ಇದು ಮಾಡ್ಬಿಟ್ಟು ಎಲ್ಲ ಕಿತ್ಕೊಂಡು ಹೋದ್ರು.
ಎಲ್ಲ ಕಿತ್ಕೊಂಡು ಹೊಂಟೋದ್ರು.
CC camera ಹಾಕಿರೋದಕ್ಕೆ ಬಿಟ್ಟವ್ರೆ.
ಆ ಕೋಪಕ್ಕೆ CC camera ಹಾಕ್ಸಿರೋದು. ಎಷ್ಟು ಚೆನ್ನಾಗಿದೆ ಗೊತ್ತಾ, ಸ್ವೀಟ್ ಇದು. ಆದರೆ ಕಿತ್ಕೊಂಡು ಹೊಂಟೋಗ್ಬಿಡ್ತಾ ಇದ್ರು. ಆಗೋಯ್ತಾ ಅದು?
ಇಲ್ಲ, ಇಲ್ಲ, ಇಲ್ಲ. ಬಲ್ತೈತೆ ಇಲ್ಲ, ಇಲ್ಲ.
ಹೋಗು ನೀನು, ಹತ್ತು. ಹೆಂಗ ಹತ್ಸೋದು?
ಹತ್ತವಾ?
ಹೆಂಗೋಗೋದು ಸುಬ್ಬು, ಹೇಳು ನೀನು. ಹ್ಞೂ, ಹೆಂಗೋಗೋದು? ಇಲ್ಲಿ ಹೋಗ್ಬೋದು ಬಾ. ನಾನು ಇಲ್ಲಿ ಹೋಗ್ತೀನಿ, ನೀನು ಬಾ. ನನ್ನ ಮಗಂಗೆ ಎಲ್ಲ ಗೊತ್ತು, ನನ್ಕಿಂತ ಅವನಿಗೆ ಗೊತ್ತು ಚೆನ್ನಾಗಿ. ಓಹೋ, ಅಲ್ಲಿ ರೋಡ್ ಐತಾ?
ನಿಧಾನ ನಿಧಾನ ಮನೆ. ಬಿತ್ತು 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 ಬಿತ್ತು. ಬಾ ಇಲ್ಲೇ ಬಾ.
ಏಯ್! ಬಂದ? ಓಕೆ.
ಏನು CC ಕ್ಯಾಮ್ರಾನದು ಎಲ್ಲೈತೆ ತೋರ್ಸು. ಅಯ್ಯೋ, ಎಲ್ಲಿ ತೋರ್ಸು? ನಿಂಗೆ ಗೊತ್ತಾ? CC camera ಅಂತ ನೋಡಿ ಗೈಸ್.
ತಾತ ಅನ್ನು, ತಾತ ಅಂತ ಕರಿ.
ಅಲ್ಲಿ ತಾತ ತಾತ ಹಾರ ನೋಡಿತಾಯ್ತ ಅಲ್ಲಿ. ಏ ತಾತ ಅನು. ಏ ತಾತ ಯಾಕೆ? ನಮ್ಮ ಮಾವ CCTVಲಿ ನೋಡ್ತವ್ರೆ.
ನೋಡ್ತಾ ಇಲ್ಲ.
ಇಷ್ಟು ಕಾಯೆಲ್ಲ ಬೇರೆಯವ್ರು ಎತ್ಕೊಂಡು ಹೋಗ್ತಾ ಇದ್ರು. ಎಳ್ನೀರಲ್ಲ ಅದು ಕಾಯಿ.
ನನ್ನ ಹೆಂಡತಿ ಅಪರೂಪಕ್ಕೆ ಗದ್ದೆಗೆ ಬಂದ್ಬಿಟ್ಟು ಸೊಪ್ಪು ಕೀಳ್ತಾವಳೆ. ಎಲ್ಲಾರು ಎಲ್ಲಾರು ಕ್ಲಾಪ್ಸ್ ಹೊಡಿಬೇಕು. ಕೇಳ್ತಾಳೆ.
ವಿಡಿಯೋ ಮಾಡಲ್ಲ.
ಏನ ಚುಬ್ಬು? ಹ್ಞೂ ಹ್ಞೂ
ಸುಬ್ಬನು ಕಿತ್ತ.
ಸುಬ್ಬು, ನೀನು ಸೊಪ್ಪು ಕಿತ್ತಮ್ಮ? ಹೆಂಗೆ ಕೀಳೋದು ತೋರ್ಸು.
ಏ ಮುಳ್ಳೈತೆ ಜಾಸ್ತಿ.
ಮುಳ್ಳು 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 ಬಿಡು, ಮುಳ್ಳು ಮುಳ್ಳು.
ಬಿಡಪ್ಪ.
ಕೈ ಕೈ ಚುಚ್ಕೊತದೆ, ಬೇಡ. ಹಾಂ, ತಾತ ಎಲ್ಲದ? ತಾತ ಎಲ್ಲದ? CC ಕ್ಯಾಮ್ರಾದಲ್ಲದು ತಾತ.
ಇಲ್ಲ, ಇದು ಎಲ್ಲ ಮಳೆಗೆ ಅದೇ ಅದಾಗ ಅದೇ ಹುಟ್ಟಿರೋ ಸೊಪ್ಪು.
ಹ್ಞೂ
ಟೇಸ್ಟ್ ಜಾಸ್ತಿ ಇರೋ ಸೊಪ್ಪು.
ಪ್ಯೂರ್.
ಅದ್ರಲ್ಲೂ ಇದು ಮುಳ್ಗೆರೆ ಸೊಪ್ಪು ಅಂತಾರಲ್ಲ, ಮುಳ್ಕೀರೆ ಸೊಪ್ಪು.
ಮುಳ್ಕೆರೆ ಸೊಪ್ಪು. ಹ್ಞೂ
ಅದು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ಯೂಸ್ ಮಾಡ್ತೀವಿ.
ಹ್ಞೂ
ಚೆನ್ನಾಗಿರುತ್ತೆ ಟೇಸ್ಟು.
ಟೇಸ್ಟ್ ಇರ್ತದ. ಓಕೆ.
ಯಾರೋ ಇವತ್ತು ಬೆಳಗ್ಗೆ ನಮ್ಮ ಮಾವ ಅವ್ರ ಚಿಕ್ಕಮ್ಮ ಗದ್ದೆಲಿ ತುಂಬ ಸೊಪ್ಪೈತೆ ಅಂತ ಹೇಳಿದ್ರು.
ಹ್ಞೂ
ಅದಕ್ಕೆ ಅವರೆಲ್ಲ ಬರೀ ಕನ್ನೆ ಸೊಪ್ಪೆ ಕಿತ್ಕೊಬಂದಿದ್ರು. ಅದ್ರ ಜೊತೆಗೆ ಸರಿ ಹೋಗ್ಲಿ ಅಂತ ನಾನು ಕಿತ್ಕೊತಾ ಇದ್ದೀನಿ.
ಹ್ಞೂ
ನಮ್ಮ ಮನೇಲಿ ಯಾರು ಮಸೊಪ್ಪು ತಿನ್ನಲ್ಲ,
ಚೆನ್ನಾಗಿ ಮಾಡಿದ್ರೆ ತಿನ್ಬೋದು, ಚೆನ್ನಾಗಿ ಮಾಡಲ್ಲ, ಏನು ಮಾಡೋಣ.
ಸೊಪ್ಪು ಚೆನ್ನಾಗಿರಲ್ಲ.
ಅಡುಗೆ ಚೆನ್ನಾಗಿದ್ರೆ ಯಾರು ತಾನೇ ಸುಮ್ಮನೆ ಇರ್ತಾರೆ, ತಿಂತಾರಲ್ಲಿ, ತಿಂತಾರೆ.
ಡೌ ಡೌ ವೆರಿ ಡೌ
ಮಾಡೋ ರೀತಿ ಮಾಡಿದ್ರೆ ತಿಂತಾರೆ.
ವೆರಿ ಡೌ.
ಹ್ಞೂ
ದಂಟಿನ ಸೊಪ್ಪು, ಮುಳ್ಕೀರೆ ಸೊಪ್ಪು, ಆಮೇಲೆ ಕನ್ನೆ ಸೊಪ್ಪಿಗೆ ಆಲ್ರೆಡಿ ಅಲ್ಲಿದೆ.
ಹ್ಞೂ ಹ್ಞೂ ಕನ್ನೆ ಸೊಪ್ಪು
ಆಮೇಲೆ ಒಂದೊಂದು ಕುಂಬಳು ಗಿಡ ಕಿತ್ಕೋಬಾರ್ದು,
ಅಲ್ಲೇ ಕಿತ್ಕೋಬೇಕು ತಾನೆ ಸ್ಟಾರ್ಟಿಂಗ್.
ಮರ್ತೋದೆ. ಆಮೇಲೆ ಗಂಟೆ ಸೊಪ್ಪು ಜಾಸ್ತಿ ಐತೆ, ತುಂಬಾ ಒಳ್ಳೇದು.
ಹಾಂ, ಎಲ್ಲ ಉಳಿಸ್ಬಿಟ್ಟದ? ಹ್ಞೂ, ಉಳಿಸ್ಬಾರ್ದಾಗಿತ್ತಾ?
ಗಂಟೆ ಸೊಪ್ಪು ಕಿತ್ಕೋ ಸುಬ್ಬು.
ಅಲ್ಲ ಅಲ್ಲ.
ಅಲ್ಲೈತಾ? ಓಕೆ. ಓಕೆ.
ಹ್ಞೂ.
ಪಪ್ಪ.
ಗರಿ ತೆಗ್ತಾ ಇದೆಯಪ್ಪ? ಎಲ್ಲ ಎತ್ತ ಒಂದು ಸೈಡ್ಗೆ ಹಾಕು.
ನಮ್ಮ ಮಾವ ಕಲ್ಸಿರೋದು ಎಲ್ಲ.
ಮಕ್ಳಿಗೆ.
ಇದು ಅಮೃತ ಬಳ್ಳಿ ಇದು.
ಹ್ಞೂ.
ತುಂಬಾ ಒಳ್ಳೇದು.
ಏನಕ್ಕೆ?
ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ.
ಅದನ್ನ ಹಾಕ್ತಾರ ಸಾಂಬಾರ್ಗೆ? ಬಿಡು ಮನೆ, ಹಬ್ಬ ಆಯ್ತದ ಬಿಡು.
ಇದು ಒಣಗೋನೆ.
ಹ್ಞೂ, ಯಾವ ಸೊಪ್ಪು? ಒಣಗನ ಸೊಪ್ಪು.
ಒಣಗೋನೆ.
ಏ.
ಇದ್ರಲ್ಲಿ ಕಾಡ್ಗೆ ಮಾಡ್ತಾರೆ.
ನಾವು ದನಿಗೆ ಹಾಕವೆ ಅದನ್ನ. ನಿಜ ಇದು ಇದು.
ಒಣಗೋನೆ ಸೊಪ್ಪಿದು.
ಏ, ಇದಲ್ಲ.
ಇದೆ.
ಇದು ಇದು.
ಇದು ಒಣಗೋನೆ ಸೊಪ್ಪು.
ಅದನ್ನ ಲಾಲೆ ಸತ್ತೆ ಅಂತೀವಿ ನಾವು, ಅಂದ್ರೆ ಹಸ್ಕೊಳಗ್ ಹಾಕಕ್ಕೆ. ಇವನೇ ಮೊಬೈಲ್ ಎತ್ಕೊಂಡ. ಯಾಕ ಮೊಬೈಲ್ ಎತ್ಕೊಂಡ ನಂದು? ಗೊಣೆ ಸುರ್ಕ, ಗೊಣೆ ಸುರ್ಕ. ಓಹೋ, ಯಾರು ಮಾಡ್ತಾ ಇದ್ದೀ ಫೋನು ಎಮರ್ಜೆನ್ಸಿ ನಂಬರ್ಗೆ? ಅಲ್ಲೋಡ, ಒಂದ್ ಬೆಳ್ಳಿ ಇಕ್ಕೊಂಡಲ್ಲಿ ಕೊಡಿ. ಹೋಗ, ಅಮ್ಮಂಗೆ ಸೊಪ್ಪು ಕಿತ್ಕೊಂಡು ಹೋಗು ಪಾಪ. ಯಾಕೆ ಅಂದ್ರೆ?
ಮೂಗಲ್ ಸುರಿತೈತೆ. ನೀನು ಎಳ್ನೀರು ತಿನ್ಬೇಕಾ? ಕಾಯಿ ಎಳ್ನೀರು ಕುಡ್ದಾ? ಅಪ್ಪ ಮಗ ಇಬ್ರು ಸರಿಲ್ಲ.
ಏಯ್, ನಾನೇನ್ ಮಾಡ್ದೆ?
ಅವ್ನಿಗೆ ಹುಷಾರಿಲ್ಲ.
ನಾನೇನ್ ಕುಡಿ ಅಂತ ಹೇಳಿ ಕುಡಿಬೇಡ ಅಂತಾನೆ ಹೇಳ್ದೆ. ಅವ್ನು ಕೇಳ್ಬೇಕಲ್ಲ ನನ್ನ ಮಾತು. ಇನ್ನ ಬೇಕು, ಇನ್ನ ಬೇಕು ಅಂತ.
ಸುಸ್ತಾಗೋಯ್ತು, ಬೆನ್ನೆಲ್ಲ ನೋವು. ಹೆಂಗ್ ಕೆಲಸ ಮಾಡ್ತಾರೆ. ಗದ್ದೆಲಿ ಕಜ್ಜೆ ಇಲ್ಲ ಪಾಪ. ಆ ಕಡೆ ಯಾರ್ದು?
ನಮ್ದೇ ಅದನ್ನು.
ಹೌದಾ? ನಿಜ ಗೊತ್ತಿಲ್ಲ.
ಏನು? ಇನ್ನ ಕೊಡಕ್ ಆಗಲ್ಲ ಅಷ್ಟೇ, ಮುಗೀತು. ತಾತಾಜಿ.
ಸಾಕು ಪಾಪು. ಅಜ್ಜಿಗೊಂದು ತಾತಂಗೊಂದು.
ಏನು?
ಎತ್ಕೊಡ್ಬೇಕಂತ ಇಟ್ಕೋತಾನಂತೆ.
ಹ್ಮ್.
ಯಾಕೆ ಕೊಡು.
ಬೇಕಾದ್ರೆ ಚಚ್ಕೋ ಹೋಗಲೇ. ಓಹೋ, ಚಚ್ಕೊಡಲ್ಲ ಹೋಗೋ.
ನೋಡಿ ಫ್ರೆಂಡ್ಸ್, ಈ ಮರದಲ್ಲೂ ಚೆನ್ನಾಗಿತ್ತು. ಅಲ್ಲಿ ನೋಡಿ, ಇದಕ್ಕೆ ಇಟ್ಕೊಬೋದು ಥರ.
ಕಾಯಿ.
ಕಾಯಿ ಅಂತೆ. ಎಲ್ಲಿಲ್ಲಲ್ಲ ಅಂತೆ, ಕಾಯಿ ಅಂತೆ. ಇದಲ್ಲಮ್ಮ, ಅಲ್ಲಿ ಮೇಲೆ. ಸೊ ನೋಡಿ ಫ್ರೆಂಡ್ಸ್, ಇದು ಕಿರುನಲ್ಲಿ ಗಿಡ ಅಂತ. ಸೊ ಈ ಗಿಡ ಥರ್ಡ್ ಲೆವೆಲ್ ಅಥವಾ ಫೈನಲ್ ಸ್ಟೇಜ್ ಜಾಂಡೀಸ್ನ ಕೂಡ ಇದನ್ನು ಅರ್ದು ಸಿರಪ್ ಥರ ಮಾಡಿ ಕುಡಿಸಿದ್ರೆ ಕ್ಯೂರ್ ಆಗುತ್ತಂತೆ. ಆಗಿದೆ ಕೂಡ. ನಮ್ಮ ಮನೇಲಿ ಒಬ್ಬರು ಕೆಲಸ ಮಾಡ್ತಾಯಿದ್ರು, ಅವ್ರಿಗೆ ಜಾಂಡೀಸ್ ಆಗೋಗ್ಬಿಟ್ಟಿತ್ತು. ಅವ್ರಿಗೆ ಇದು ಅವರಮ್ಮ ಮಾಡಿ ಕುಡ್ಸಿರೋದು. ಇದು ನನಗೂ ಗೊತ್ತಿತ್ತು ಫಸ್ಟೇ, ಬಟ್ ಇದು ಕುಡ್ಸಿದ್ಮೇಲೆ ಅವ್ರಿಗೆ ಜಾಂಡೀಸ್ ಕ್ಯೂರ್ ಆಗಿದೆ. ಟ್ರೈ ಮಾಡಿ. ನೋಡಿ ಫ್ರೆಂಡ್ಸ್, ಎಷ್ಟು ದಪ್ಪ ಆಯಿತು ಕುಂಬಳಕಾಯಿ. ನೋಡಿ ಇದು.
ಇನ್ನ ಒಳಗಡೆ ಎಷ್ಟು.
ಏನು ಒಂದು 50 ಜನಕ್ಕಾಯ್ತದೇನು. ಯಾಕೆ ಇಷ್ಟು ದಪ್ಪ ಬಿಟ್ಟೈತೆ? ಹೈಬ್ರಿಡಾ?
ಭೂಮಿ ಹಂಗದೆ ನಮ್ದು. ಗೊಬ್ಬರ.
ಯಾಕೆ ಇಲ್ಲ ಏನು ಹಾಕಿಲ್ಲ?
ಎಲ್ಲಿ?
ಇಲ್ಲಿ ಇಲ್ಲಿ ಖಾಲಿ.
ಇದೆಲ್ಲ ಇಲ್ಲಿ ಉಳ್ಸ್ಬೇಕಾಯ್ತು ಲೆಕ್ಕ. ಇದು ಉಳ್ಸೋದಲ್ಲ, ಏನಾರ ಆಗ್ತದೆ. ಇಲ್ಲ ಐತೆ ನೋಡು ಚೂರು.
ಕುಂಬಳಕಾಯಿ ಚಿಗುರು.
ಇಲ್ಲದು.
ಎದ್ದೇಳ್ಸಬ್ಬ ವಿಷಯ ನಿಂತ್ಕೊ.
ಏಯ್, ಚಪ್ಪಲಿ ಯಾಕೆ ಬಿತ್ತಾ ಇದೆಯಾ ಅಕ್ಕ? ಮನೆಗೆ ಹೋಗ್ಬೇಕು.
ನವಿಲು ನವಿಲು ಕೂಗ್ತೈತೆ. ಸೊ ಫೈನಲಿ ಆರ್ಗ್ಯಾನಿಕ್ ಆಗಿ ಫ್ರೆಶ್ ಆಗಿ ಬೆಳೆದಿರುವಂಥ ಗದ್ದೆ ಸೊಪ್ಪನ್ನ ತಗೊಬಂದು ನಮ್ಮ ಅತ್ತೆ ಕೊಟ್ಟೆ, ಸಾಂಬಾರು ಮಾಡ್ತೀನಿ ಅಂತ ಹೇಳಿದ್ರು ಅಂತ. ಸೊ ಅದನ್ನೆಲ್ಲ ಅವರು ನಮ್ಮ ಅವ್ವ ಇಬ್ಬರು ಸೇರಿ ಕ್ಲೀನ್ ಮಾಡ್ಕೊತಾಯಿದ್ರು. ಸೊ ಅದಾದಮೇಲೆ ಈಗ ಆಲ್ರೆಡಿ ಲೇಟ್ ಆಗೋಗಿತ್ತು ಅಂತ ಹೇಳಿ ನಾನು ಸ್ನಾನ ಎಲ್ಲ ಮಾಡಿ ರೆಡಿಯಾಗಿ ಶಾಪ್ಗೆ ಹೊರಟೆ. ಸೊ ಕಂಟಿನ್ಯೂಷನ್ ಪಾರ್ಟು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಸೊ ವೆಯ್ಟ್ ಮಾಡ್ತಾಯಿರಿ. ಸೊ ನೋಡಿ ಎಷ್ಟು ಫ್ರೆಶ್ ಆಗಿದೆ ಸೊಪ್ಪು. ಎಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ guys. Thank you, thanks for watching. ನಮಸ್ಕಾರ.